ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮದ ನಿಯಮಿತ ವತಿಯಿಂದ ಪುರಸಭೆ ಮುಖ್ಯಾಧಿಕಾರಿಗಳಿಗಿಂದು ಮನವಿಯನ್ನ ಸಲ್ಲಿಸಲಾಯಿತು. ಅಥಣಿ ಲಿಡ್ಕರ್ ಕಾಲೋನಿಯಲ್ಲಿ ಅನಧಿಕೃತ ಕಟ್ಟಡವನ್ನ ನಿರ್ಮಿಸ್ತಾ ಇರುವ ಬಗ್ಗೆ ಮಾಹಿತಿ ಲಭ್ಯವಾಗಿದ್ದು, ಅದನ್ನ ತಡೆ ಹಿಡಿಯುವಂತೆ ಪುರಸಭೆ ಮುಖ್ಯಾಧಿಕಾರಿಗಳು ಅಥಣಿಯವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ ನಿಯಮಿತ ನಿಗಮವು ಅಥಣಿ ಪಟ್ಟಣದ ಮಾಳಗಲ್ಲಿ ಮಮ್ಮಾದೇವಿ ರಸ್ತೆಯಲ್ಲಿ ಎಂಟು ಎಕರೆ ಜಮೀನನ್ನ ಖರೀದಿ ಮಾಡಿದ್ದು, ಆ ಜಾಗದಲ್ಲಿ ಚರ್ಮ ಕುಶಲಕರ್ಮಿಗಳಿಗೆ ಡಚ್ ಯೋಜನೆಯಡಿ ಹಾಗೂ ರಾಜೀವ್ ಗಾಂಧಿ ವಸತಿ ನಿಗಮದ ಮೂಲಕ ವಸತಿ ಕಾರ್ಯಾಗಾರಗಳನ್ನು ನಿರ್ಮಾಣ ಮಾಡಿ ಹಂಚಿಕೆ ಮಾಡಲಾಗಿದೆ. ಸದರಿ ಜಾಗೆಯ ರಾಜೀವ್ ಗಾಂಧಿ ಕಾಲೋನಿಯಲ್ಲಿ ಒಂದು ನೂರ ನಾಲ್ಕು ವಸತಿ ಕಾರ್ಯಾಗಾರಗಳನ್ನು ನಿಗಮದ ನಿಯಮಾನುಸಾರ ಚರ್ಮ ಕುಶಲಕರ್ಮಿಗಳಿಗೆ ಹಂಚಿಕೆ ಮಾಡಿರುತ್ತದೆ. ಶ್ರೀಯುತ ರಮೇಶ್ ವಿಠ್ಠಲ ಜಾಧವ್ ಅವರು ನಿಗಮದ ಉಳಿದ ಜಾಗದಲ್ಲಿ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಅನಧಿಕೃತವಾಗಿ ಕಟ್ಟಡ ಪ್ರಾರಂಭಿಸಿರುವುದಾಗಿ ತಿಳಿದು ಬಂದಿರುತ್ತದೆ. ಈಗಾಗಲೇ ಉಲ್ಲೇಖ ಎರಡರ ಪತ್ರದಲ್ಲಿ ತಮಗೆ ಕಟ್ಟಡದ ಸಾಮಗ್ರಿಗಳನ್ನು ತೆರವುಗೊಳಿಸಲು ಮಾಹಿತಿಯನ್ನು ನೀಡಲಾಗಿರುತ್ತದೆ. ಆದ್ದರಿಂದ ಸದರಿಯವರು ಕಟ್ಟಡವನ್ನು ನಿರ್ಮಿಸ್ತಾ ಇರುವುದು ಸರ್ಕಾರದ ನಿಗಮದ ಜಾಗೆ ಇದ್ದು, ಕೂಡಲೇ ಅಕ್ರಮವಾಗಿ ಕಟ್ಟಡ ನಿರ್ಮಿಸ್ತಾ ಇರುವ ರಮೇಶ್ ವಿಠ್ಠಲ ಜಾಧವ್ ಅವರಿಗೆ ಕಾಮಗಾರಿಯನ್ನ ಕೂಡಲೇ ನಿಲ್ಲಿಸುವಂತೆ ತಿಳಿಸಲು ಈ ಸಂದರ್ಭದಲ್ಲಿ ತಿಳಿಸುವಂತೆ ಪುರಸಭೆ ಮುಖ್ಯಾಧಿಕಾರಿ ಅಥಣಿಯವರಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ಅವರು ನಿಮಗೆ ಲೆಟರ್ ಬರ್ದಾರು, ಪ್ಲಸ್ ನಾನು ಸಂಘದ ವತಿಯಿಂದ ಸಮಾಜ ವತಿಯಿಂದ ಕೊಟ್ಟೀನಿ.
ನೋಡ್ತೀವಿ. ಓಕೆ ಓಕೆ
ಎಂತ ಕೊಟ್ಟಿನಿ ನೋಡ್ರಿ, ಹತ್ತನೇ ತಾರೀಕು ಕೊಟ್ಟೀನಿ.
ಎಸ್, ಈಗ ನಾನು ಟ್ರೈನಿಂಗ್ ಅಲ್ಲಿ ಇದ್ದೆ, ಇವತ್ತ ಬಂದನೆ.
ನಿಮಗೆ ಹತ್ತು ಸಲ ಫೋನ್ ಮಾಡಿ ಹೇಳಿನಿ. ಸರ್, ನಿಮ್ ಕೆಲಸ ಏನೈತಿ, ಯಾರದಾರ ಅದನ್ನ ಸರಿಪಡಿಸ್ಬೇಕು ನೀವು.
ಅದಾದ ನಂತರ ಆ ಕಳಿಸ್ತೀನಿ.
ಯಾರು ಯಾರು ನೋಡ್ರಿ, ಯಾರು ಬೇಕಾದ್ರೆ
ಸಾರ್ವಜನಿಕ ಸಲುವಾಗಿ ಹೋಲಕ್ಕಾರ.
ಸಂಬಂಧ ಅಲ್ಲ.
ನಿಮ್ ಸಂಬಂಧ ಅಲ್ಲ.
ಅಲ್ರಿ, ತಡ್ರಿ ಒಂದ್ ನಿಮಿಷ. ಇಟ್ಟು ಮಂದಿ ಸಾರ್ವಜನಿಕ
ಹಾ, ನಡ್ರಿ ಅಲ್ಲಿ ನಡ್ರಿ ಸರ್.
ಸಾರ್ವಜನಿಕ ಅಧಿಕಾರಿಗಳು ಇಷ್ಟು ಸಲ ಸಾರ್ವಜನಿಕರು ಬಂದು ನಿಮ್ಗೆ ಬೊಬ್ಬೆ ಹೊಡತ್ತಾರಿ, ಮತ್ತೇನ್ ಏನ್ ಮಾಡತ್ತೀರಿ ಸರ್ ನೀವು? ಇಷ್ಟೊತ್ತ ಹೇಳತ್ರಿ ನೀವು.
ಇಲ್ಲ, ನೀವ ಮಾತಾಡ್ರಿ ಕರೆಕ್ಟ್ ಆಗಿ.
ನಾನು ಓದಾತ್ರಿ ಸಾರ್ವಜನಿಕ ಅಧಿಕಾರಿ ಸರ್, ತಾವು ಸಾರ್ವಜನಿಕ ಅಧಿಕಾರಿಗಳು ಸಾರ್ವಜನಿಕರು ಬಂದು ಬೊಬ್ಬೆ ಹೊಡತ್ತಾರು, ತಾವೇ ಮಲ್ಕೊಂಡ್ರಿ ಸರ್.
ನಾನು ಅದೇ ಹೇಳತ್ತನು. ಹೌದು, ಇದಕ್ಕೆ
ಹತ್ತು ಸಲ ಫೋನ್ ಮಾಡ್ಯಾರ ಸರ್ ಅವ್ರ, ಮತ್ತೆ ರೈಟಿಂಗ್ ಒಳಗೆ ನಮ್ಗೆ ಅರ್ಜಿ ಕೊಟ್ಟ ಸರ್. ಹೌದ್ರಿ?
ಚೆಕ್ ಮಾಡ್ತೀನಿ.
ಹತ್ತು ತಾರೀಕು ಕೊಟ್ಟಾರ ಅದು ರೀ.
ಈಗ ಇಂಜಿನಿಯರ್ ಕಳಿಸ್.
ಇಷ್ಟು ಬಂದಿಂದ ನಿಮ್ಗೆ ಕೇಳಿ ಸರ್, ಒಂದ್ ನಿಮಿಷ. ಇಷ್ಟು ಜನ ಬಂದು ನಿಮ್ಗೆ ಹೇಳ್ತಾರ್ರಿ
ಸರ್, ಇಂಜಿನಿಯರ್ ಎಲ್ಲ ನೀವು ಸ್ವತಃ ಯಾಕಂದ್ರೆ ನೋಡಿದ್ದಿ ಬಿಟ್ಟಿದ್ದಿ ನಾನು ಅಂತಾರೆ ಬೇಡ.
ಸರ್.
ನೀವು ಬರ್ರಿ, ಡಿಸ್ಕಷನ್ ಇತ್ತಂದ್ರೆ ಇಲ್ಲ ಅಂದ್ರೆ ನಿಮಗೆ ನಿಮಗೆ ಏನ್ ಕೊಡ್ಬೇಕು ಕೊಟ್ಬೇಡ್ರಿ, ಮುಗೀತು.
ಸರ್, ನೀವು ಇನ್ಸ್ಪೆಕ್ಷನ್ ಮಾಡೋದಕ್ಕ ನಾವ್ ಯಾರು ಹೋಗುದಿಲ್ಲ, ಇಲ್ಲೇ
ಇಲ್ಲೇ ಇಲ್ಲೇ ಕೊಡ್ತೀವಿ ಸರ್.
ಹೋಗಂಗಿಲ್ಲ ಅಲ್ಲಿ, ಇಲ್ಲೇ ಇಲ್ಲೇ ಕೊಂಡ್ರು.
ನಾವ್ ಇಲ್ಲಿ ನೀವು ಬರೋತಕ ಹೋಗಂಗಿಲ್ಲ ಸರ್, ಇಲ್ಲೇ ಒಳಗ್ ಕೊಡೋರ.
ನೀವು ಸಂಘಟ ಬರಬೇಕೀಗ.
ಏ ಬಾರಿ ಬಸುವ ಸರ್, ಇಲ್ಲ.
ಈಗ ಈಗ ಸದ್ಯ ಬರ್ಬೇಕ, ಈಗ ಸದ್ಯ ಬರ್ಬೇಕ.
ನೀವು ಬರ್ಬೇಕು.
ಅಲ್ರೇ, ನಾಳೆ ಯಾರ್ ಬೇಕಾದವ್ರು ಬಂದ್ ಯಾರ್ ಬೇಕಾದವ್ರ ಮನೆ ಕಟ್ತಾರ. ಯಾರು ಹೇಳಿದ್ರ ಅವ್ರ ಯಾರ್ಯಾರ ಲೀಡರ್ ಅದಾರ ಕೂಡ್ರಿ. ಅವ್ರು ಯಾರ್ಯಾರ ಲೀಡರ್ ಅದಾರ, ಆ ಲೀಡರ್ ನೋಡೋಣ ಎದ್ದವ್ರ ಅದಾರ. ಅವ್ರ ಮನೆ ಇದ್ರೆ ಅವ್ರ ಮನೆ ಕೊಡ್ಲಿ ಜಾಗ.
ನೀವು ಯಾರು ಮಾಡಕ್ ಆಫೀಸರ್ ಅಡ್ಡಾಡೋದಿಲ್ಲ ನೋಡಿ, ಇನ್ನೊಂದ್ ತಾಸು ಕೊಡ್ರಿ.
ಏ ಅವ್ರ ಮುನ್ಸಿಪಾಲ್ಟಿ ಅನ್ನೋದು ಎದಕ್ಕೆ ಇಟ್ಟಾರ ಇವ್ರು?
ಅಡ್ಡಾಡೋದಿಲ್ಲ.
ಯಾವ್ದೋ
ಲಿಡ್ಕರ್ ಜಾಗನಾಗ ಯಾರ್ ಬೇಕಾದವ್ರು ಬಂದ್ ಮನೆ ಕಟ್ಕೊಂಡ್ ಯಾರ್ ಬೇಕಾದವ್ರು ಕಟ್ಕೊಂಡ್ ಮನೆ ಕಟ್ಟಕ್ ಪರ್ಮಿಷನ್ ಕೊಟ್ಟಾರ.
ಯಾಕಂದ್ರೆ ಹಿರಿಯರವ್ರು ಎಲ್ಲಾರು.
ಲಿಡ್ಕರ್ ಜಾಗ ಇವ್ರಪ್ಪನ್ ಜಾಗ.
ಈಗ ಪ್ರಾಬ್ಲಮ್ ಇರೋದ್ರಿಂದ
ಸರ್, ಏನು ಟೆಕ್ನಿಕಲ್ ಪ್ರಾಬ್ಲಮ್ ಇಲ್ರಿ. ಏನ್ ಟೆಕ್ನಿಕಲ್ ಪ್ರಾಬ್ಲಮ್ ಹೇಳ್ರಿ ಸರ್?
ಮುನ್ಸಿಪಾಲ್ಟಿ ಇದ್ರೆ ಮಾಡ್ಕೋರಿ ನೀವು.
ಟೆಕ್ನಿಕಲ್ ಪ್ರಾಬ್ಲಮ್ ಏನೈತಿ?
ಎಂಜಿನಿಯರ್ ಕಳ್ಸ್ತಾರೆ.
ಸರ್, ಅವ್ರ ಡಾಕ್ಯುಮೆಂಟ್ಸ್ ಆಮೇಲೆ ರೀ ಸರ್, ಡಾಕ್ಯುಮೆಂಟ್ಸ್ ಆಮೇಲೆ, ಮೊದಲು ಕೆಲಸ ಸ್ಟಾಪ್ ಮಾಡ್ರಿ
ಏನೈತಿ?
ಮೊದಲ ಲೀಡರ್ ಸರ ನಮ್ ಕೂಡ ಬರ್ಬೇಕೀಗ ಸದ್ಯ.
ಮೊದಲು. ನೀವು ಬರಂಗಿಲ್ಲ ಅಂತ ಹೇಳ್ರಿ
ಟೆಕ್ನಿಕಲ್ ಪ್ರಾಬ್ಲಮ್ ಐತಿ ಹೇಳ್ರಿ.
ಸರ್, ನೀವು ಬರಂಗಿಲ್ಲ ಅಂತ ಹೇಳ್ರಿ. ಏ ಬಾಬಾ, ಏ ಬಾಬಾ,
ನೀವು ನೋಡ್ಬೇಕಿಲ್ಲ, ಬರ್ಬೇಕಿಲ್ಲ ಅಲ್ಲಿ.
ಸರ್, ನೀವು ಬರಂಗಿಲ್ಲ ಅಂದ್ರೆ ಹಂಗೂ ಹೇಳ್ರಿ.
ಅಲ್ಲಿ ಬರ್ರಿ ಸರ, ಈಗ ಸದ್ಯ ಬರ್ರಿ
ಸರ್, ನಾ ಹೇಳ್ತೀನಿ ಕೇಳಿ, ಯಾವುದೇ ರೀತಿಯಿಂದ ನೀವು ಸಬೂಬು ಕೊಡ್ಲಾಕ ಹೋಗ್ಬೇಡ್ರಿ.
ಸರ್. ಸಂಗಟ ಬರ್ಬೇಕು ಈಗ ಸರ್, ಬರ್ಬೇಕ.
ನೀವು ಬರ್ಬೇಕಂದ್ರೆ ಬರ್ಬೇಕ್ರಿ.
ಎಲ್ಲ ನೋಡ್ಬೇಕ.
ಆಯ್ತ್ರಿ, ಹೋಗೋಣ ನಡ್ರಿ, ಅಲ್ಲಿ ನಾವು ನೋಡಾಕ್ರಿ ಅಲ್ಲಿ.
ಸಾರ್ವಜನಿಕ ಅಧಿಕಾರಿಗಳು.
ಈ ಸ್ಪಾಟ್
ಏ ಬರ್ತಾರ ಬರ್ತಾರ, ಈಗ
ಸಾಹೇಬ್ರ ಬರ್ಬೇಕಂದ್ರೆ ಬರ್ಬೇಕ್ರಿ.
ಬರ್ತಾರ.
ಯಾಕ್ ಸರ? ಏ ನಿಮ್ಮನ್ನ ಯಾಕ್ ಟ್ರೋಲ್ ಮಾಡ್ತಾರ?
ಏ ಏ ಓ ಅಯ್ಯೋ ಅಧ್ಯಕ್ಷ.
ಬೇಕು.
ಓ ಸರ್ ಬರ್ರಿ, ಸರ್ ಬರ್ರಿ, ನಡ್ರಿ ಹೋಗೋಣ ನಡ್ರಿ.
ಸರ್, ನೀವು ನಡ್ರಿ ಆಮೇಲೆ.
ಬರ್ಬೇಕ. ಅವ್ರು ಹೆಂಗ್ ನೀವು ಕಟ್ಲಕ್ ಪರ್ಮಿಷನ್ ಕೊಡ್ತೀರ?
ಸರ್, ಸರ್, ನೀವು ಬಂದ್ರೆ ಎಲ್ಲಾರು ಬರ್ತಾರೆ, ಇಂಜಿನಿಯರ್ ಬರ್ತಾರೆ, ಎಲ್ಲಾರು ಬರ್ತಾರೆ. ನೀವು ನಡ್ರಿ ಮೊದಲ.
ಚೀಫ್ ಆಫೀಸರ್ ಸಾಹೇಬ್ರು ಬಂದ್ರ ಮುಗಿತ್ರಲ್ಲ.
ನೀವು ಬರಂಗಿಲ್ಲ ಅಂದ್ರೆ ಹಂಗೂ ಹೇಳ್ರಿ ಸರ್.
ಬರತ್ತಾರ, ಇಂಜಿನಿಯರ್ ಬರ್ತಾರೆ.
ಸರ, ಇದು
ನೀವು ನಡ್ರಿ, ಬರ್ತಾರ ಅವ್ರು, ಇಂಜಿನಿಯರ್ ಬರ್ತಾರೆ.
ಇಂಜಿನಿಯರ್ ಅಲ್ರಿ ಸರ್, ನೀವು ಬರ್ಬೇಕ, ನೀವು ಬರ್ಬೇಕ.
ತಲ್ಯಾಗ ನೀವು ವಿಚಾರ ನೀವು ಯಾಕ ನಿಮ್ ತಲ್ಯಾಗ ಹೋಗ್ಬಾರ್ದು.
ಇಂಜಿನಿಯರ್ ದೊಡ್ಡವ್ರು, ಚೀಫ್ ಆಫೀಸರ್ ದೊಡ್ಡವ್ರು ಹೇಳ್ರಿ.
ಯಾವ್ದು
ಮುನ್ಸಿಪಾಲ್ಟಿ ಜಾಗ ಇದ್ರ ಕೊಡ್ರಿ. ನಿಮ್ ಜಾಗ ಇದ್ರ
ಸರ್, ಬರ್ರಿ. ಸಮಾಜ ಬಂದೈತಿ, ರಿಕ್ವೆಸ್ಟ್ ಮಾಡ್ಕೊಳತ್ತಾರ, ಬರ್ಲಿಕ್ಕಂದ್ರ ಹೆಂಗ್ರಿ?
ಏ ಸ್ವಲ್ಪ ಏ ತಿಳುಪ, ಏ ತಿಳುಪ,
ಸಾರ್ವಜನಿಕ
ತಗೊಂಡಿಲ್ಲ ಯಾವುದೋ ವಿಷಯ ನೀವು ತಗೋತೀರಿ ಅಥವಾ ಇಲ್ಲ, ವಿಷಯ
ಏ ತಿಳುಪ, ತಿಳುಪ. ಏ
ಯಾರು ಹೇಳ್ತೀವಿ ಲೀಡರ್ ಅದಾರ, ಅವ್ನಿಗೆ ಕೊಡ್ರಿ. ಯಾರ್ ಲೀಡರ್ ಅದಾರ ನೋಡೋಣ.
ಏ ಇವ್ನ್ ಗಪ್ಪ ತುಂಬಿಸೋಬೇಕಲ್ಲ, ಹೊರಗಾಕ.
ಸಾರ್ವಜನಿಕ ವಿರೋಧಿ ಅಧಿಕಾರಿಗಳಿಗೆ
ಏ ಏ ಮಾತಾಡ್ತಾನ.
ಮಾತಾಡ.
ನಾನು ಕಂಪ್ನಿ ಕಳಿಸ್ಕೊಡ್ತೇನೆ. ಬಳಗ ಬಾಳ ಬಂದೈತಲ್ರಿ.
ಸರ್ ನಮಸ್ಕಾರ ಸರ್.
ನಮಸ್ತೆ.
ಬಳಗ ಬರುವಂಗ ಆಗೈತ್ರಿ.
ಹೇಳ್ರಿ.
ಜಮೀನ್ಯಾಗ ಬಾಬು ಜಗಜೀವನರಾವ್ ಚರ್ಮ ಕೈಗಾರಿಕೆ ಅಭಿವೃದ್ಧಿ ನಿಗಮ ಲಿಡ್ಕರ್ ಹೆಸರಲ್ಲಿ ಇರುವಂತ ಜಮೀನು. ಆ ಜಾಗದಲ್ಲಿ ಪ್ಲಾನಿಂಗ್ ಪ್ರಕಾರ, ಈ ಪ್ಲಾನಿಂಗ್ ಕಮಿಷನ್ ಚಿಕ್ಕೋಡಿ ಅವ್ರ ಪ್ರಕಾರ ರಸ್ತೆ, ಗಟ್ರು, ಆಮೇಲೆ ಮನೆಗಳು ಎಲ್ಲ ಕುಂಶ. ಅದ್ರೊಳಗೆ ಕೆಲವೊಬ್ರು ಈಗ ಈಗೇನಾಗೈತಿ, ಒಬ್ರು ಆಮೇಲೆ ಇನ್ನೂ ಮನೆಗಳು ಆಗ್ಬೋದು ಅಲ್ಲಿ ಆಲ್ರೆಡಿ ಪ್ಲಾನಿಂಗ್ ಒಳಗೆ ಅದಾವ. ಅಷ್ಟರಲ್ಲಿ ಏನೈತಿ, ಈಗ ಏನಾಗೈತಿ, ಒಬ್ರು ರಮೇಶ್ ಯಾದವ್ ಅನ್ನೋ ಅನ್ನೋರು ಅವನು ಜಾಗ ಇರೋದು ಆಲ್ರೆಡಿ ಅವನಿಗೂ ಫಲಾ ಫಲಾನುಭವಿನ ಅವನಿಗೊಂದು ಮನೆ ಕೊಟ್ಟಿದ್ದೀವಿ ನಾವು. ನಮ್ಮ ಲಿಡ್ಕರ್ದಿಂದ ಸಂಸ್ಥೆಯಿಂದ ಕೊಟ್ಟಿದ್ದೀವಿ, ಲಿಡ್ಕರ್ ಸಂಸ್ಥೆಯಿಂದ ಮನೆ ಅವ್ರಿಗೂ ಕೊಟ್ಟಿದ್ದೈತಿ, ಅಲಾಟ್ ಮಾಡಿದ್ದೀವಿ. ಅವ್ರೇನು ಮಾಡ್ಯಾರ, ನಾವೇನು ಜಾಗ ಬಿಡ ಏನು ಗೌರ್ಮೆಂಟ್ ಜಾಗ ಬಿಟ್ಟೈತಿ, ಆ ಜಾಗನಾಗ ಬಿಲ್ಡಿಂಗ್ ಮನೆ ಕಟ್ಕೊಳಕತ್ತಾರ. ಅದ್ರ ಬಗ್ಗೆ ನಿಮಗೆ ನಾವು ಈಗಾಗಲೇ ಇಂಟಿಮೇಟ್ ಕೊಟ್ಟಿದ್ವಿ, ಅರ್ಜಿನೂ ಕೊಟ್ಟಿದ್ದೀವಿ, ಡಿ ಸಿ ಅವ್ರಿಗೆ ಕೊಟ್ಟಿನಿ, ಪ್ಲ್ಯಾನಿಂಗ್ ಇವರಿಗೂ ಕೊಟ್ಟೀನಿ, ಯಾರಿಗೆ ಚಿಕ್ಕೋಡಿ ಅವ್ರಿಗೆ ಕೊಟ್ಟಿದ್ದೀನಿ, ಎ ಸಿ ಅವ್ರಿಗೆ ಹೇಳೀನಿ, ಎ ಸಿ ಅವ್ರಿಗೆ ಲೆಟರ್ ಕೊಟ್ಟೀನಿ. ಆದರೂ ಅದ್ರ ಬಗ್ಗೆ ತಾವು ಅದ್ರ ಬಗ್ಗೆ ಏನು ಬರೀ ನಾವು ನೋಡೋಣ್ರಿ ಮಾಡೋಣ ಅಂತ ಹೇಳಿದ್ರಿ. ಅದು ಆದ್ರೆ ಎಲ್ಲ ಕಂಪ್ಲೀಟ್ ಮಾಡಿ ಅವ್ನು ಸಂಡಾಸದ ಪರ್ಮಿಷನ್ ತೊಗೊಳೋಣ, ಏನು ನೀವು ನೀವು ಪರ್ಮಿಷನ್ ಐತೆ ಅಂತ ಹೇಳ್ತಾನೆ. ಮುನ್ಸಿಪಾಲ್ಟಿ ಪರ್ಮಿಷನ್ ಕೊಟ್ಟಾರ ನನಗೆ. ಆ ಜಾಗ ಅವ್ರದ್ದು ಅಲ್ಲ, ಅವ್ರಿಗೇನು ಸಂಬಂಧ ಇಲ್ರಿ, ಅವ್ರ ಜಾಗ ಇರೋದು ಬೇರೆ ಅದ. ನಿನ್ನೆ ಡಿ ಸಿ ಆಫೀಸ್ ಇವ್ರು ಯಾರು ಡಿ ವೈ ಎಸ್ ಆಫೀಸ್ದವ್ರು ಕರೆದಿದ್ರು. ಕರೆದಾಗ ಅಲ್ಲಿ ಏನು ಮಾಡ್ಯಾನ, ಡಿ ವೈ ಆಫೀಸ್ ಆಫೀಸ್ ಮುಂದೆ ಬಂದಾಗ ಅವ ಹಳಿ ಮನೆಗಿದ್ದ ಇದು ತುಂಬ್ಯಾನ, ಏನೋ ರಶೀಟ್ಗಳು ತುಂಬ್ಯಾನ. ಪ್ಲಸ್ ಸಂಡಾಸಿಗೆ ಪರ್ಮಿಷನ್ ಕೊಟ್ಟಿರಿ ಕಟ್ಟಡ ಕಟ್ಟಡ ಮಾಡ್ಲಕ್ಕ. ಆ ಪರ್ಮಿಷನ್ ಇಲ್ಲ, ನಾವು ಬಿಲ್ಡಿಂಗ್ ಕಟ್ಟಡ ಮಾಡ್ಲಕ್ಕೆ ಪರ್ಮಿಷನ್ ಕೊಟ್ಟ ಅಂತೇಳಿ ಅದು ಡಿ ವೈ ಎಸ್ ಪಿಗೆ ತೋರಿಸ್ರ ಅವ್ರು. ಆ ಡಿ ವೈ ಎಸ್ ಪಿ ಹೇಳಿದ್ವಿ, ಸರ ಬಿಲ್ಡಿಂಗ್ ಪರ್ಮಿಷನ್ ಮುನ್ಸಿಪಾಲ್ಟಿ ಕೊಟ್ಟಿದ್ರ ಅದಕ್ಕೆ ಪ್ಲ್ಯಾನ್ ಬೇಕು, ಎಸ್ಟಿಮೇಟ್ ಬೇಕು, ಅದಕ್ಕೆಲ್ಲ ಡಾಕ್ಯುಮೆಂಟೇಷನ್ ಬೇಕು, ಜಿ ಪಿ ಎಸ್ ಉತ್ತಾರ ಬೇಕು, ಇದೆಲ್ಲ ಅದಕ್ಕೆ ಬೇಕಾಗ್ತೈತಿ. ಅದನ್ನೇನೋ ಅದಕ್ಕೆ ಏನೂ ಇಲ್ಲ. ಮತ್ತು ಅವ್ರು ಪರ್ಮಿಷನ್ ಹೆಂಗೆ ಕೊಟ್ಟು, ಪರ್ಮಿಷನ್ ಅಂದ್ರೆ ಏನೈತಿ ಹೋದ್ರೆ ತನ್ನ ಪರ್ಮಿಷನ್ ಏನೈತೆ ಅದು. ಅದಕ್ಕೆ ಇದು ಹಿಂಗಾಗೈತಿ. ಈಗ ಇದ್ರೊಳಗೆ ಏನಾಗೈತಿ, ನಮಗೆ ಇವ್ರು ಒಬ್ರಿಗೆ ನಾವು ಬಿಟ್ಟಿವಿ ಅಂದ್ರೆ, ಹಿಂಗೆ ಖುಲ್ಲಾ ಬಿಟ್ಟಿವಿ ಅಂದ್ರೆ, ನಮ್ ಇರುವಂಥ ಎಂಟು ಎಕರೆ ಜಮೀನು ಅದು ನಮ್ಮ ಸಮಾಜಕ್ಕೋಸ್ಕರನೇ ಐತೆ. ಅದು ನಮ್ಗೆ ಏನು ಎಸ್ ಸಿ ಎಸ್ ಟಿ ಜನ ಸ ಚರ್ಮ ಕುಶಲಕರ್ಮಿಗಳದ ಅವರಿಗೆ ಡೆವಲಪ್ಮೆಂಟ್ ಮಾಡ್ಲಕ್ಕ, ಮನೆಗಳು ಕಟ್ಲಕ್ಕ, ಶಾಲೆ ಕಾಲೇಜು ಇವೆಲ್ಲ ಕಟ್ಟಿಸೋ ಸಂಬಂಧ ಈ ಸಂಸ್ಥೆ ಐತಿ. ನಮ್ಮ ಸಂಬಂಧ ಇರುವಂತಹ ಸಂಸ್ಥೆ. ಆ ಸಂಸ್ಥೆಯಲ್ಲಿ ಮಾಡುವಂಥ ಈಗೇನು ಅವ್ರಿಗೆ ಬಿಲ್ಡಿಂಗ್ ಕಟ್ಟಾರ, ಅದು ಅನಧಿಕೃತ ಐತಿ. ಅದಕ್ಕೆ ನೀವು ಅದನ್ನು ತೆರವುಗೊಳಿಸ್ಬೇಕು, ತೆರವುಗೊಳಿಸ್ತಾರೋ ಇಲ್ಲೋ? ನನಗೆ ತೆರವುಗೊಳಿಸ್ಬೇಕಾಯ್ತು. ಇವತ್ತಿಂದ ಇವತ್ತು ಅದು ಖಾಲಿ ಮಾಡಿಸೋದು. ಯಾಕಂದ್ರೆ ಒಬ್ರು ಬಿಟ್ಟು ಅಂದ್ರೆ ಪೂರಾ ಒಂದು ಎಂಟು ದಿವಸ ಹೋಗೋದಿಲ್ಲ, ಪೂರಾ ಎಲ್ಲ ಎಂಟು ಎಕರೆ ಎಲ್ಲ ಜಮೀನು ಹೋಗ್ಬಿಡ್ತೀವಿ. ಅದಕ್ಕೆ ಯಾರ್ದೋ ಕುಮ್ಮತ್ತಾಗ್ಲಿ, ಯಾರ್ದೋ ಹಸ್ತಕ್ಷೇಪ ಆಗಲಿ ಇದ್ರ ನೀವು ನೋಡಕ್ ಹೋಗ್ಬೇಡ್ರಿ. ಏನು ಒರಿಜಿನಲ್ ಫ್ಯಾಕ್ಟ್ ಐತಿ ಅದನ್ನು ನೀವು ಪಾಲಿಸೋರು ಅದಿರೋ ಇಲ್ಲೋ? ಯಾಕಂದ್ರೆ ಹೇಳಿ ನಾನು ನಿಮಗೆ ಎಂಟು ದಿವಸ ಆತ ಅರ್ಜಿ ಕೊಟ್ಟು, ನೀವು ಹತ್ತು ಸಲ ಫೋನ್ ಮಾಡಿ ಹೇಳೀನಿ, ಡಿ ಸಿ ಅವ್ರಿಗೆ ಹೇಳೀನಿ, ಡಿ ವೈ ಎಸ್ ಪಿ ಅವ್ರಿಗೆ ಹೇಳೀನಿ, ಎಲ್ಲರೂ ಲೆಟರ್ ಕೊಟ್ಟು ರಿಸೀಟ್ ತೊಗೊಂಡೀನಿ. ಮತ್ತು ನಿನ್ನೆ ಅವ್ರ ಅಧಿಕಾರಿಗಳು ಬಂದಿದ್ರು, ನಿನ್ನೆ ಅಧಿಕಾರಿ ಬಂದಾಗ ನೀವೇನೋ ಇದಕ್ಕೆ ಮೈಸೂರು ಏರತ್ತೇಳಿನ ಇವರು ಡಿ ಸಿ ಅವರು ಇವ್ರು ಅದಾರ, ಅವ್ರು ಹೇಳಿಲ್ಲ ಮೈಸೂರು ಏನೋ ಮೀಟಿಂಗ್ ಅಂತ ಅಲ್ಲಿ ಹೋಗ್ಯಾರು, ಅದಕ್ಕೆ ನೀವು ಅವ್ರು ಇಲ್ಲ ಅಂತಂದ್ರು. ಇಲ್ಲ ಅಣ್ಣ, ಅವರು ನಮ್ಮ ಅಧಿಕಾರಿ ಬಂದಿದ್ರು ಬೆಳಗಾವಿಯಿಂದ, ಅವ್ರು ಹೋಗ್ಬಿಟ್ರು. ಅದ್ರ ಡಾಕ್ಯುಮೆಂಟ್ಸ್ ಏನು ಕೊಟ್ಟರು ನನ್ನ ಕೈ ಕೊಟ್ಟಾರ. ಅಷ್ಟಲ್ಲದೆ ನಮ್ಮ ಸಮಾಜ ವತಿಯಿಂದ ನಾನು ಅರ್ಜಿ ಕೊಟ್ಟಿನಿ ಸರ್, ಹಿಂಗೆ ಹಿಂಗೆ ಐತೆ, ಅದನ್ನು ಬಂದ್ ಮಾಡ್ಸ್ರಿ, ನಮ್ಮ ಸಮಾಜ ಇರುವಂಥ ಜಾಗ ಐತಿ. ಈಗ ಅವ್ನು ಸಂಡಾಸ್ ಕಟ್ಲಕತ್ತಾನ, ನಾಳೆ ಎಲ್ಲಾನು ಕಟ್ತಾನ. ಅದಕ್ಕೆ ದಯಮಾಡಿ ನಿಮ್ಮ ಎಲ್ಲರೂ ನಮ್ಮ ಸಮಾಜ ವತಿಯಿಂದ ನಾವು ಕೈ ಜೋಡಿಸಿರ್ತೀವಿ, ಅದನ್ನ ಇವತ್ತಿಂದ ಇವತ್ತ ತೆರವುಗೊಳಿಸ್ರಿ.
ನಿಮ್ದು ರಿಕ್ವೆಸ್ಟ್ ಏನೈತಿ ಕೊಡ್ರಿ, ಚೆಕ್ ಮಾಡಿಸ್ತೀನಿ, ನಮ್ಮ ಇಂಜಿನಿಯರ್ ಕಳಿಸ್ತೇನೆ.
ಹಾ.
ಇದು ನಿಗಮದಿಂದ ಒಂದು ಲೆಟರ್
ಅದು ಕೊಟ್ಟಾರೆ.
ನಾನು ನಮ್ಮ ಇಂಜಿನಿಯರ್ ಕಳಿಸಿ ಇನ್ಸ್ಪೆಕ್ಷನ್ ಮಾಡಿಸಿ ನಮ್ಮ ಕಡೆಯಿಂದ ಪರ್ಮಿಷನ್ ಇಲ್ಲ ತಗೊಂಡ್ರೆ ನೋಡ್ತೀವಿ.
ನಿಮ್ಮ ಮಾಮ.
ಇಲ್ಲ ಅಂದ್ರೆ ನಮ್ಮ ನಮ್ಮ ನಿಯಮ
ಸರ ನೀವ ಸ್ಪಾಟ್ ಸರ್, ಇಂಜಿನಿಯರ್ ಇಂಜಿನಿಯರ್ ಆಮೇಲೆ ನೀವು ಬಂದು ಜಾಗದ ಮೇಲೆ ಕೆಲಸ ನಿಲ್ಲಿಸ್ರಿ, ಆಮೇಲೆ ನೀವು ಮುಂದಿನ ಮಾಡಕ್
ನೀವು ಒಬ್ರು ಈಗ ಯಾರೋ ಒಬ್ರು ಕೊಟ್ರೆ
ನೀವು ಈಗ ಬರ್ತೀರೋ ಇಲ್ಲ ಅದು
ಈ ಅತಿಕ್ರಮಣ ಐತೆ ನಿಮ್ಮ ಕರ್ತವ್ಯ ಏನೈತೆ ಅದು ಮಾಡಿ. ಯಾಕಂದ್ರೆ ನಾವು ಬಂದ ಒಬ್ರಿಗೇನು ಒಬ್ರು ಇವ್ರಿಗೆ ಹೆಲ್ಪ್ ಮಾಡೋದಾತ ಅವ್ರಿಗೆ ಹೆಲ್ಪ್ ಮಾಡೋದು ನಮ್ಗೆ ಗೊತ್ತಾಗ್ತದೆ. ಅಲ್ಲ, ನಾವು ಇರೋದೇನೈತಿ, ನಮ್ಮ ಜಾಗ ಏನೈತಿ, ನಾವು ಸ್ವಂತದಲ್ಲ, ಬಾಬು ನಿಗಮದ ಜಾಗ ಐತಿ. ಸರಿ, ಅಲ್ಲಿ ಜಾಗ ಅವ್ರು ಪಡ್ಕೊಳಕತ್ತಾರ, ಅಲ್ಲಿ ಅಕ್ಬರ್ ಕೊಡುದೇನು ನಾವ? ಈಗ ಬಂದು ನೀವು ಬರ್ರಿ.
ನಾವೊಂದು ನಿಮಗೆ ಇದು ಮುನ್ಸಿಪಾಲಿಟಿ ಜಾಗ ಅಥವಾ ನಿಗಮ?
ನಿಗಮದ ಜಾಗ, ಸರ್ಕಾರ ಜಾಗ, ನಿಗಮ ಬಾಬು ಜಗೀರ್.
ನಿಗಮದ ಆಫೀಸರ್ ಯಾರು?
ಸರ್, ಅದು ನಮ್ದವ್ರಿ ಗಂಭೀರ ಜಾಗ ಸರ್, ಅದು
ರಿಕ್ವೆಸ್ಟ್ ಕೊಡೋಣ ನಿಮ್ಮ ಕಡೆ ಸರ್.
ನಿಗಮ ಜಾಗದಾಗ ಮುನ್ಸಿಪಾಲ್ಟಿ ಪರ್ಮಿಷನ್ ಕೊಟ್ಟಾರ ಅಂತ ಹೇಳ್ತಾರೆ ಸರ್ ಅವ್ರ. ಹೆಂಗ್ ಕೊಟ್ರಿ ಏನ?
ಟ್ಯಾಕ್ಸ್ ಬರ್ದು ಅಂಡ್ರೆ ಮುನ್ಸಿಪಾಲ್ಟಿ ಅಂಡ್ರೆ.
ಇಲ್ಲ, ನಿಗಮ ಜಾಗ ಇದ್ರು ಮುನ್ಸಿಪಾಲ್ಟಿ ಅವ್ರ ಪರ್ಮಿಷನ್ ಹೆಂಗ್ ಕೊಡ್ತಾರೆ ಕಟ್ಲಕ್ಕ?
ಹಂಗಲ್ಲ ಅದು.
ತೆಗಿಯತ್ ಎರಡ್ ಸಲ ಹೇಳೋದ್ರೆ ತೆಗಿಯತ್ ಎರಡ್ ಸಲ ಹೇಳೋದು.
ಮುನ್ಸಿಪಾಲ್ಟಿ ಅವ್ರ ಪರ್ಮಿಷನ್
ಅಂದ್ರೆ ಅವ್ರು ಬಂದ್ರು ಸಹಿತ ಬಂದು ನಿಗಮದವ್ರು ಚೆಕ್ ಮಾಡ್ಯಾರ.
ಓ ಈಗ
ಮನೆ ತೆಗಿಯತ್ ಎರಡ್ ಸಲ ಹೇಳಿದ್ರೆ ಸರ್.
ಚೆಕ್ ಮಾಡಿಸಿ ನಮ್ದು ರೂಲ್ ಪ್ರಕಾರ ಏನ್ ಆಕ್ಷನ್ ಮಾಡಬೇಕು ಅದು ಮಾಡ್ತೀವಿ.
ಸರ್, ಆಕ್ಷನ್ ಮಾಡೋದು ಬೇಡ್ರಿ, ಈಗ ಸದ್ಯ ಚೆಕ್ ಮಾಡ್ರಿ ನೀವು.
ಜೊತೆಗೆ ನಾನು ನಿಮ್ದು ಹೇಳಿದ್ರಲ್ಲ, ನಿಗಮದ ಆಫೀಸರ್ಸ್ ಏನು ಬಂದಿದ್ರು ಅಂತ.
ಹೌದು.
ಅವ್ರಿಗೆ ಇನ್ನೊಂದ್ಸಾರಿ ಕರೆಸಿ ನಾವು ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡ್ತೀವಿ, ನಮ್ಮ ಇಂಜಿನಿಯರ್ ಅಂಡ್ ನಿಗಮದ ಆಫೀಸರ್ಸ್.
ಏನಾದ್ರೆ?
ನಿಮ್ದು ನಿಗಮ ಆಫೀಸರ್ಸ್ ಬಂದಿರು ಅಂತ ಹೇಳಿದ್ರ, ಆ ಆಫೀಸರ್ಸ್ ಮತ್ತೆ ಬರಕ್ ಹೇಳ್ತೇನೆ.
ಹಾ.
ನಾವು ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡ್ತೀವಿ. ಜಾಗ ಯಾರ್ದು, ಯಾರ ಹೆಸರು?
ಸರ್, ಜಾಗ ಇನ್ಸ್ಪೆಕ್ಷನ್ ಮಾಡೋದೇನೈತ್ರಿ, ಉತ್ತಾರಗಳು ಅದಾವ, ಡಾಕ್ಯುಮೆಂಟ್ಸ್ ಅದಾವ ಇಲ್ಲೇ.
ಹಾ.
ಜಾಯಿಂಟ್ ಇನ್ಸ್ಪೆಕ್ಷನ್ ಏನೈತೆ ಅದ್ರೊಳಗ? ಬಿಲ್ಡಿಂಗ್ ಕಟ್ಲಕತ್ರ ಪಟ್ ನೀವು ಹೋಗಿ ತೆರವು ಮಾಡ್ತೀರ, ಬಂದ್ ಮಾಡ್ತೀರ ನೀವು ಅದು?
ಇಲ್ಲ.
ಇಷ್ಟು ಓಪನ್ ಆಗಿ ಹೇಳತ್ತಿದೀವಿ, ನೀವು ಮತ್ತೆ ಇನ್ಸ್ಪೆಕ್ಷನ್ ಮಾಡ್ತೀನಿ ನೋಡ್ತಂದ್ರೆ ಏನ?
ಸರ್, ಹೇಗಪ್ಪ ಸರ್, ಈಗ ಲಿಡಕರ ಜಾಗ ಇರೋದು ಲಿಡಕರದ ಬಾ ಅಲ್ಲಿ ಈಗ ಸರ್ ಸರ್ ಏನಾಗಿದೆ ಸರ್?
ನಾ ಮಾತಾಡ್ತೀನಿ ಸರ್.
ಸರ್, ಆಲ್ರೆಡಿ ಬಾಲ್ವಾಡಿಗೆ ರಮೇಶ್ ಜಾಗ.
ಆನಂತರ ನಮ್ಮವ್ರು ಕಳಿಸಿ ನಾ ಸ್ಟಾಪ್ ಮಾಡ್ತೀನಿ.
ಹಾ. ಮಹಾದೇವಿ ಚರ್ಮ ಕೈಗಾರಿಕೆ ಅಭಿವೃದ್ಧಿ
ನಿಗಮದವರು ಲೆಟರ್ ಕೊಟ್ಟಾರ.
ಇಂಜಿನಿಯರ್ ಬರುತ್ತಾನ ಹೊರ ಕುಂದ್ರಲೆ.
ಮತ್ತೆ ಮನೆಗಳು ಕಟ್ಕೊಳಕ್ಕೆ ಚಾಲು ಮಾಡ್ತಾರೋ. ಇಲ್ಲಿ ಇರುವಂಥ ಎಲ್ಲೂ ಜಾಗಗಳು ಸಿಗೋದಿಲ್ಲ ನಮಗೆ. ಹಣ ಎಲ್ಲ ಕವರ್ ಮಾಡಿಬಿಡ್ತಾರೆ. ಅದಕ್ಕೆ ಏನೈತಿ, ನೀವು ಅದನ್ನು ಅದು ತುರಂತಾಗಿ ಬಂದ್ ಮಾಡತ್ತೇಳಿ ಇವ್ರಿಗೆ ಹತ್ತು ಸಲ ಹೇಳಿದ್ವಿ. ಇವ್ರು ಯಾವುದೂ ಆ್ಯಕ್ಷನ್ ತೊಗೊಳ್ಳಿಲ್ಲ. ಆಮೇಲೆ ಇದ್ರ ಬಗ್ಗೆ ನಾವು ಸ್ವತಃ ಇವತ್ತು ಬಂದು ಘೆರಾವ್ ಹಾಕಿ ಅವ್ರು ಸ್ವತಃ ಸ್ಪಾಟಿಗೆ ಕರ್ಕೊಂಡು ತೊಗೊಂಡು ಹೋಗಿ ಅವ್ರಿಗೆ ಪಿ ಪಿ ಎಸ್ ಅವರು ಬಂದಿದ್ದರು, ನಮ್ಮದು ಎಲ್ಲ ಸಮಾಜದವರು ಬಂದಿದ್ದರು, ಹೋಗಿ ತೋರಿಸಿದ್ವಿ. ಅದಕ್ಕೆ ಮನವರಿಕೆ ಮಾಡಿ ಕೊಟ್ಟಿದ್ವಿ. ಈ ಜಾಗ ಸರ್ಕಾರದೈತಿ, ಅವ್ರಿಗೆ ಈ ಜಾಗಕ್ಕೆ ಏನೂ ಸಂಬಂಧ ಇಲ್ಲ. ರಮೇಶ್ ಯಾದವ್ನವ್ರಿಗೆ ಈ ಜಾಗಕ್ಕೆ ಏನೂ ಸಂಬಂಧ ಇಲ್ಲ. ಆಗೋಸ್ಕರ ಅದನ್ನು ತೆರವುಗೊಳಿಸ್ಬೇಕಂತೇಳಿ ನಾವು ನಿರ್ಧಾರ ತೊಗೊಂಡು ಇವಾಗ ಎಲ್ಲ ಸಮಾಜರು ಬಂದು ಗ- ಘೇರಾವ್ ಹಾಕಿದಾಗ ಇದಕ್ಕೆ ಪುರಸಭೆ ಸಹ ಎಲ್ಲರೂ ಇದ್ದರು. ಹೋಗಿ ಸ್ಪಾಟ್ ನೋಡಿ ಅದನ್ನು ತೆರವುಗೊಳಿಸ್ತೀವಿ ಅಂತೇಳಿ ಇವತ್ತು ನಮಗೆ ಭರವಸೆ ಕೊಟ್ಟಿದ್ದಾರೆ. ಸಾಯಂಕಾಲ ನಾಲ್ಕು ಗಂಟೆಗೆ ಅದನ್ನು ನಾವು ತೆರವುಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇನ್ನೂ ತನಕ ತೆರವುಗೊಳಿಸೋರು ಏನು ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಇನ್ನು ಮುಂದೆ ತೆರವುಗೊಳಿಸಲಿಲ್ಲ ಅಂದ್ರೆ ನಾವು ಮತ್ತೆ ಬಂದು ಧರಣಿ ಮಾಡೋರು, ಮತ್ತು ನಾವು ಬೀಗ ಜ- ಈ ಜಡಿತೀವಿ, ಪುರಸಭೆಗೆ ಚಾವಿ ಜಡಿತೀವಿ, ಇದ್ರ ಉಗ್ರ ಹೋರಾಟ ಮಾಡ್ತೀವಿ. ಇದಕ್ಕೆ ಏನಾದ್ರು ಅನಾಹುತ ಆದ್ರೆ ಚೀಫ್ ಆಫೀಸರ್ ಹೊಣೆಗಾರರು. ಧನ್ಯವಾದಗಳು. ನೀವು ಹೇಳ್ರಿ.
ಪರ್ಮಿಷನ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ, ತೆಗೆದ್ಬಿಡ್ರಿ.
ಡಾಕ್ಯುಮೆಂಟ್ಸ್ ಕೇಳ್ಕೊಡ್ರಿ, ನಾಲ್ಕು ಗಂಟೆ ತನಕ ಟೈಮ್ ಕೊಡ್ರಿ. ಡಾಕ್ಯುಮೆಂಟ್ಸ್ ಕೊಟ್ಟರು ಚೆಕ್ ಮಾಡ್ಕೊಡ್ರಿ, ಕೊಡ್ಲಿಲ್ಲ ಅಂತಂದ್ರೆ ನಿಮ್ಮ ನಿಯಮ ಪ್ರಕಾರ
ಅವಾಗ ಮತ್ತೆ ಬೇರೆ ಇಂಜಿನಿಯರ್ ಬರ್ತಾರೆ ಅಂತ ಹೇಳ್ಬೇಡ್ರಿ.
ಬರೋದ್ರ ಟೈಮ್ ಐತಿ.
ಕರ್ಸ್ರಿ ಇಮಿಡಿಯೇಟ್ಲಿ. ಭಾಳ ಸರ ತಮ್ಮ
ಹಿಂಗೇನ್
ಯಾರೀ?
ಸರ ಜರಗಪ್ರಿ. ಏ ಮಂಜು, ಏ ಮಂಜು, ಮಂಜು, ಒಂದ್ ನಿಮಿಷ ಸರ್.
ಯಾರು ಫೋನಾಗ ಮಾತಾಡ್ರಿ? ಫೋನಾಗ ಮಾತಾಡ ಮಾಡ್ತೀನಿ ನಂಗೆ.
ಈಗ ಬರ್ಲಿ.
ಚಾಲೂ
ಹೆಂಗತ್ತಾಗ ಮಾತಾಡ್ರಿಲ್ಲ. ನಾನು ಹೊಡೆದ್ರು ಬಂತ ಸ್ಟೇಷನ್ ಕಂಟಿಮೇಷನ್ ಕೂಡ ಅಂತ ಎಲ್ಲರೇ ದನಿಗೆ ರಕ್ಷಣೆಕ್ಕಾಗಿ ನಿಮ್ಮ ಕೆಲಸ ನೀವು ಮಾಡ್ಲತ್ತೀರಿ ಸರ್. ಹಾಂ, ಒಂದು ನಾಲ್ಕರ ತನಕ ಇವ್ರು ಬಡ್ದಾಡ್ಕೋತ ಕೂತ್ರ ಅದಕ್ಕೆ ಕೊನೆಗಾರ ನೀವು. ನನಗೆ ಒಂದೇ ನಿಮಿಷ.
ಸರ ಇವರು ಸರ ಮುಖ್ಯ.
ಏ ಮಾತಾಡ, ಕರೆಕ್ಟ್ ಮಾತಾಡ.
ಇಂಜಿನಿಯರ್ ಸಾಹೇಬ್ರ ಈ ಕಡೆ ಬ- ಒಬ್ರು ಮುಖ್ಯಾಧಿಕಾರಿ ಅಂದ್ರೆ ಜರ್ಗಾಪ್ರಿ, ನನಗೆ ಹಿಂದಡೆ ಲಿಗಲಿ ಕೊಡ್ರಿ ನೀವು.
ಎಮ್ ಎಲ್ ಅಲ್ಲಿ ಬಿಡ. ಹಾ.
ಏ, ಇಲ್ಲ ಬಿಡ. ಇಟ್ಟೆಲ್ಲ ಪಬ್ಲಿಕ್ ಸೆಕ್ಯೂರಿಟಿ ಪೊಲೀಸರು ಬಂದ್ರ ಏನ ನಮಗ್ ಬಂದ್ರಿ ಇಲ್ಲೇ ಬರ್ಲಾತ.
ನಿಂದಿರ್ತಾನೆ.
ಅವ್ರ ತಪ್ಪಲ್ಲ, ಬರೀ ಕೈದಿ ಬರ್ ಪಾಪ ನೋಡ್ರಿ, ಬುದ್ಧಿವಂತ ಇಲ್ಲ ಇವ್ರ, ಕೈ ಆಡ್ಸ್ಬಿಟ್ರಿ. ಅಂತಾರಲ್ಲ, ಪರಿಶೀಲನೆ ಮಾಡಿ
ಹೌದು.
ಏನು ಬರ ಮಾಡಲ್ಲ.
ಏ ನೀವು ಏ ಆ ಮುಂದಿಂದ ಹೇಳತ್ತಾನ ಕಪ್ಪ.
ಓ ಸಾಹೇಬ್ರೆ, ಐದು ಇಂಜಿನಿಯರ್ ನೀವು ಇನ್ನ ತಕ ಯಾರು ಮಾತಾಡಿಲ್ಲ. ಇವ್ರ ಕಡೆ ನೀಗ್ರ ನೀವು ಜೆ ಸಿ ಬಿ ತಗೋ ಹೊಡಿ. ಸಾವಿರ ಜನ, ಐದ್ನೂರು ಮಂದಿ, ಮೂವತ್ತು ಸಾವಿರ ಮಂದಿನ ಕೊಂದಾರ. ರಾಜಕಾರಣಿ, ಸ್ಟೂಡೆಂಟ್ ಇವ್ರ ಕಾಪಾಡು ಕೆಲಸ ಇವ್ರದ. ಆ ಮತ್ ಎಂತ ಗಣಸರು ಓ ಪತ್ತನ್ನ ಇದ್ ಕೈದೆ ಕಪ್ರಿ ಏನ್ ಹೇಳತ್ರಿ?
ಏ ಬಿಡ.
ನಿಮ್ಮ ಮಾತಿಗೆ ಅವ್ರ ಕಿಮ್ಮತ್ ಕೊಂಡು.
ಮತ್ತಂತ್ರ
ಏನ್ ಮಾಡ್ಬೇಕತ್ರಿ
ಎಲ್ಲ ಬಂದಾರ ಅಂದ್ರ.
ನಿಮ್ದು ಏನೈತೆ ಅವ್ರ ಮುಂದೆ ಹೇಳ್ರಿ, ಅವ್ರು ರಿಪ್ಲೈ ಕೊಡ್ತಾರೆ.
ಇದು ಎಂಟು ಎಕರೆ ಕಂಪ್ಲೀಟ್. ಅದ್ರೊಳಗೆ ಅವನ ಮನೆಯಲ್ಲಿ ಕೂತ್ಕೊಂಡು
ಗಪ್ರಿ, ಅವ್ರ ಪ್ರೊಸೀಜರ್ ಮಾಡ್ಲಕ್ ಕೊಡ್ರಲ್ಲ. ಅವ್ರ ಕಾಯ್ದೆ ಪ್ರಕಾರ ಮಾಡ್ತಾರ, ಗಪ್ರಲ್ಲ.
ಮಾಡ್ಲಿ ಮಾಡ್ಲಿ ಕಾಯ್ದೆ.
ಸುಮ್ಮನೆ ಪಾಪ, ಸುಮ್ಮನೆ ಯಾಕೆ ಆಫೀಸರ್ ಡಿಸ್ಟರ್ಬ್ ಮಾಡತ್ರಿ?
ಹೌದು. ಎಂಟು ನಂಬರ್ ಎಂಟು ಎಕರೆ ಅದ.
ಇದು ಕಟ್ಟಡ ಕಟ್ಟಾಕತ್ತದ್ರಿ.
ಹಾ, ಇಲ್ಲ. ಸಂಡೇ ತನ ನಾ ಏನ್ ಮಾಡ್ಯಾನ ಅಂತಂದ್ ಹಾಕಿ ಅಕಸ್ಮಾತ್ ನಾ ನಾಲ್ಕು ಸಲ ಮಾತ್ರ ಇಲ್ಲಿ ನಿಂತ್ಕೊಂಡು ಇಲ್ಲಪ್ಪ, ಅವ್ರ ಓನರ್ ಜಾಗ ನೋಡ್ರಿ, ಅವ್ನ ಜಾಗ ಪರ್ಮಿಷನ್ ಇಲ್ಲ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಎಲ್ಲಿ?